சார் நமது ஆறு லட்சி பதே டுபட இஷ்டீனே ஆக நோடு நான் நெந்தே சும்மேன் ஆக

ಎಲ್ಲಾರು ನಿಮ್ದು ಯಾವ್ದೇ ಕಣಕ್ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ ಪರ್ಮನೆಂಟ್ ಎಸ್ ಐ ಟಿ ವೇಷವಾಟಿಕೆ ಅಡ್ಡ ಸರಿ ಸರ್ ಮಾಡ್ತೀನಿ ನನಗೆ ಕೇಳ್ಕೊಂಬಿಡಿ ಸಾಯಂಕಾಲ ಐದು ಗಂಟೆ ಒಳಗಡೆ ನೀನು ಎಸ್ ಎನ್ ಅನ್ನು ನೋ ಅನ್ನು ಸಾಯಂಕಾಲ ಒಳಗಡೆ ಐದು ಗಂಟೆ ಒಳಗಡೆ ಹೇಳ್ಬೇಕು ಆಯ್ತಾ ಆಮೇಲೆ ನೀನು. ಎಸ್ ಅಂದ್ರು ಐದ್ ಗಂಟೆ ಮೇಲೆ ಅದಾಗಲ್ಲ ನ್ಯೂಸ್ ಓದೈತೆ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಮೇಲೆ ಅವನು ಓನರ್ ಎಲ್ಲಾ ಪೂರ್ತಿ ನಿಮ್ಗೆ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ ಮೇಲೆ ಓನರ್ ಓನರ್ ಮೇಲೆ ಮೇಲೆ ಬಿಲ್ಡಿಂಗ್ ಪಾರ್ಟಿ ಮಾಡ್ತಾರೆ ಅವನಿಂತದ್ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ ನಾವ್ ಪ್ರೊಫೆಷ್ನಲ್ ಅಲ್ ನಡೆಸೋದು ಸರ್ ಯಾರೋ ಅವ್ಳು ಮಾಡಿರೋ ತಪ್ಪಿನ ಅದನ್ನೇ ಹೇಳೋಕ್ ಹೋಗ್ಬೇಡ ಬಿಡಿ ಐತಲ್ಲ ನೀನ್ ಪ್ರೊಫೆಷ್ನಲ್ ನಡ್ಸೋದು ಅಂದ್ರೆ ಇವಾಗ ಒಂದ್ ಆಪೀಸ್ ಇರ್ತದೆ ಆಫೀಸ್ ಒಳಗ ಒಂದ್ ಆತದೆ ಸರ್ ನನಗೆ ಗೊತ್ತಿಲ್ಲ ಅವ್ರ ಏನೋ ಆರ್ಡರ್ ಮಾಡ್ಕೊಂಡ್ರೆ ಯಾರು ಅವ್ರು ನನ್ಗೇನ್ ಗೊತ್ತು ಅಂತ ಕೇಳ್ತಾರಾ ಸರಿ ಸರ್ ಆಯ್ತು ಸರ್ ಏನೋ ಮಾತಾಡ್ತೀನಿ ಸರ್ ನನ್ಗೆ ಐದು ಗಂಟೆ ಒಳಗಡೆ ಇರ್ಬೇಕು ಅದ್ರ ಮೇಲೆ ನೀನ್ ಮಾಡೋಕ್ ಹೋದ್ರೆ ನಾನ್ ಇವ್ ಐದು ಗಂಟೆ ಮೇಲೆ ನಾನ್ ನಿನ್ ನಂಬರ್ ಬ್ಲಾಕ್ ಮಾಡ್ತೀನಿ ಸರಿ ಸರ್ ಆಯ್ತು ಸುಮ್ನೆ ಟೈಮ್ ತಗೊಳೋದು ಸ್ಕ್ರೀನ್ ಶಾಟ್ ಕಳಿಸ್ಕೊಳೋದು அவா நான் யார்க்கு கொள்சு